ಆಗಲಿಲ್ಲ. ರೈತರು ಸಂಕಷ್ಟದಲ್ಲಿದ್ದಾರೆ, ಕಣ್ಣೀರು ಹಾಕೊಂಡು ಕೂತಾರೆ, ಬೆಳೆ ಇಲ್ಲ ಮಳೆ ಇಲ್ಲ ಅಂತೇಳಿ. ಇಂಥ ಸಂದರ್ಭದೊಳಗೆ ಇವ್ರು ಹುಡುಗಾಟಿಗೆ ಆಗ್ಯದ, ಮನ್ನಾ ಮಾಡ್ತೀವಿ ಅಂತೇಳಿ ಸುಳ್ಳು ಹೇಳೋದು. ನಾನು ಹೇಳ್ತೀನಿ, ಅಷ್ಟೊಂದು ಕಳಕಳಿ ಕಾಳಜಿ ಇದ್ರೆ ರೈತರ ಸಾಲನೇ ಮನ್ನಾ ಮಾಡಬೇಕಾಗಿತ್ತು. ನಾವು ಕೇಳಿದ್ದು ವಿಧಾನಸಭೆ ಒಳಗೆ ಪ್ರತಿಯೊಬ್ಬ ರೈತರದು ಎರಡು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ರಿ ಅಂತ ಕೇಳಿದ್ವಿ. ನಮ್ಮ ಪ್ರತಿಪಕ್ಷದ ನಾಯಕರು, ನಮ್ಮ ಅರವತ್ತಾರು ಜನ ಶಾಸಕರು ಕೇಳಿದ್ರು ಸಾಲ ಮನ್ನಾ ಮಾಡಿ. ಸಾಲ ಮನ್ನಾ ಮಾಡಲಿಲ್ಲ, ಸುಳ್ಳು ಭರವಸೆ ಹೇಳಿದ್ರು. ಮತ್ತು ಎಂಥ ಮೋಸದ ಮಾಟ್ ಆಟಗಳನ್ನ ಆಡ್ತಾರೆ ಅಂದ್ರೆ, ಯಡಿಯೂರಪ್ಪನವರು ಯಾವಾಗೋ ಹೇಳಿದ್ರತ್ತ, ಏ ನಾವೇನು ಪ್ರಿಂಟಿಂಗ್ ಮಷಿನ್ ಇಟ್ಟಿವೇನು ಅಂದಿದ್ರು ಅಂತ. ಅದಾದ ನಂತರ ಯಡಿಯೂರಪ್ಪನವರು ರೈತರ ಸಾಲ ಮನ್ನಾ ಮಾಡಿದಾರ, ಜೀರೋ ಪಾಯಿಂಟ್ ಪರ್ಸೆಂಟ್ನಾಗ ಸಾಲ ಕೊಟ್ಟಿದಾರ, ಹಾಲಿನ ಬೆಲೆ ಹೆಚ್ಚು ಮಾಡಿದಾರ, ರೈತರಿಗೆ ಹಾಲಿನ ಸಬ್ಸಿಡಿ ಹೆಚ್ಚು ಮಾಡಿದಾರ. ಇದನ್ನು ಬಿಟ್ಟು ಏನಾದರೂ ಒಂದು ಸುಳ್ಳು ಮಾತಾಡಿ ಜನರನ್ನ ಮೋಸಗೊಳಿಸ್ತಕ್ಕಂಥ ಕೆಲಸ ಮಾಡೋದ್ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಶ್ಚಿಮರು. ಮಹಾ ಮೋಸಗಾರರು ಈ ರಾಜ್ಯದಲ್ಲಿ ಅಂದ್ರೆ ರಾಜಕೀಯದಲ್ಲಿ ಸಿದ್ದರಾಮಯ್ಯನವರೇ ಮಹಾ ಮೋಸಗಾರರು, ಸುಳ್ಳು ಹೇಳ್ತಾರೆ. ಅದು ಅಲ್ಲದೇ.